ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ಮಾಸ ಭವಿಷ್ಯದ ವಿಶೇಷ ಸಂಚಿಕೆಗೆ ನಿಮ್ಮೆಲ್ಲರೂ ಕೂಡ ಭಕ್ತಿಪೂರ್ವಕ ಸ್ವಾಗತಗಳು. ಈ ಸಂಚಿಕೆಯಲ್ಲಿ ನಾನು ನಿಮಗೆ ಕನ್ಯಾ ರಾಶಿಯವರ ಬಗ್ಗೆ ತಿಳಿಸ್ಕೊಡ್ತೇನೆ. ಕನ್ಯಾ ರಾಶಿಯವರ ನವೆಂಬರ್ ತಿಂಗಳ ಆಗೋಗಿನ ಬಗ್ಗೆ ತಿಳಿಸ್ಕೊಡತಕ್ಕಂಥದ್ದು. ವಿಶೇಷವಾಗಿ ಈ ಮಾಸದಲ್ಲಿ ದಿನಾಂಕ 17ನೇ ತಾರೀಕು ಸೋಮವಾರವೇ ನಿಮಗೆ ಪ್ರದೋಷ ಇರತಕ್ಕಂಥದ್ದು. ಕಡೇ ಕಾರ್ತಿಕ ಸೋಮವಾರ ಹಾಗೂ ಪ್ರದೋಷ ತುಂಬ ವಿಶೇಷವಾಗಿರತಕ್ಕಂಥದ್ದು. ಪ್ರದೋಷದ ದಿನ ಯಾರಿಗೆ ಆರೋಗ್ಯದ ಸಮಸ್ಯೆಗಳಿದೆ, ಮಾನಸಿಕ ಒತ್ತಡಗಳು ತುಂಬ ಯಥೇಚ್ಛವಾಗಿ ಆಗ್ತಾ ಇದೆ, ದೈಹಿಕ ಸಮಸ್ಯೆಗಳು ಅಂದರೆ ಎಷ್ಟೇ ಕೆಲಸ ಕಾರ್ಯವನ್ನು ಮಾಡಬೇಕು ಅಂತಿದ್ರು ಕೂಡ ನಿಮ್ಮ ದೇಹವೇ ಒಂದೊಂದ್ಸಲಿ ಸಪೋರ್ಟ್ ಮಾಡಲ್ಲ ನಿಮಗೆ. ಅಂಥದ್ದು ಯಾವುದೇ ಸಮಸ್ಯೆಗಳಿದ್ರೆ, ರೋಗ ಭಯಗಳಿದ್ದರೆ ಶಿವನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ದಿನ ಖಂಡಿತವಾಗಿಯೂ ನಿಮ್ಮಲ್ಲಿರತಕ್ಕಂಥ ಸಮಸ್ಯೆಗಳು ದೂರವಾಗತಕ್ಕಂಥದ್ದು. ಪ್ರಮುಖವಾಗಿ ಯಾರು ಪ್ರದೋಷದ ಸಂಜೆ ಗೋಧೂಳಿ ಲಗ್ನದಲ್ಲಿ ಶಿವನಿಗೆ ವಿಶೇಷವಾಗಿ ರುದ್ರಾಭಿಷೇಕವನ್ನು ಮಾಡಿಸ್ತಾರೆ, ಹಾಗೆ ಬಿಲ್ವ ಅರ್ಚನೆಗಳನ್ನು ಮಾಡಿಸ್ತಾರೋ ಅವರಿಗೆ ಇರತಕ್ಕಂಥ ಸಂಪೂರ್ಣ ಆರೋಗ್ಯದ ಸಮಸ್ಯೆಗಳು ದೂರವಾಗತ್ತೆ. ಹಾಗೆಯೇ ದಿನಾಂಕ 18 ತದನಂತರ ಅದರ ಮಾರನೇ ದಿನ ಮಂಗಳವಾರ ಮಾಸ ಶಿವರಾತ್ರಿ ಇರತಕ್ಕಂಥದ್ದು. ಆ ದಿನವೂ ಕೂಡ ಶಿವನ ಆರಾಧನೆಯನ್ನು ಮಾಡಿ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ದಿನಕ್ಕೆ 108 ಬಾರಿ ಜಪವನ್ನು ಮಾಡಿ ಪ್ರತಿನಿತ್ಯವೂ ಕೂಡ 18ನೇ ತಾರೀಕಿನಿಂದ ಶುರು ಮಾಡಿ ಖಂಡಿತ ಅದು ನಿಮಗೆ ಧನಾತ್ಮಕ ಶಕ್ತಿ ಕೊಡುತ್ತದೆ. ಹಾಗೆಯೇ ನಿಮ್ಮಲ್ಲಿರತಕ್ಕಂಥ ದಷ್ಟು ಸಮಸ್ಯೆಗಳು ದೂರವಾಗುತ್ತೆ. ಇದು ಖಂಡಿತ ನಿಮಗೆ ಲಾಭದಾಯಕವಾಗುತ್ತೆ. ಕನ್ಯಾ ರಾಶಿಯವರಿಗೆ ಈ ಮಾಸದಲ್ಲಿ ಆಸ್ತಿ ಖರೀದಿ ಮಾಡತಕ್ಕಂಥ ಯೋಗ ಇರತಕ್ಕಂಥದ್ದು. ತುಂಬ ತಿಂಗಳುಗಳಿಂದ ವರ್ಷಗಳಿಂದ ಒಂದು ಕನಸು ಕಟ್ಕೊಂಡಿರ್ತೀರ. ಸ್ವಂತ ಸ್ಥಳ ಅಂದರೆ ಒಂದು ಮನೆಯನ್ನು ಖರೀದಿ ಮಾಡಬೇಕು, ಒಂದು ಜಾಗವನ್ನು ಸೈಟನ್ನು ಖರೀದಿ ಮಾಡಬೇಕು, ಹೊಲ ಗದ್ದೆಯನ್ನು ಖರೀದಿ ಮಾಡಬೇಕು ಅಂತ ತುಂಬ ತಿಂಗಳುಗಳಿಂದ ಅಲ್ದಾಡ್ತಿರ್ತೀರ, ತುಂಬ ವರ್ಷಗಳಿಂದ ಕನಸನ್ನು ಕಟ್ಕೊಂಡಿರ್ತೀರ. ಅಂಥ ದೊಡ್ಡ ಕನಸು ಈ ಮಾಸದಲ್ಲಿ ಖಂಡಿತವಾಗಿಯೂ ಕನ್ಯಾ ರಾಶಿಯವರಿಗೆ ಈಡೇರತಕ್ಕಂಥದ್ದು. ಹಾಗೆಯೇ ನೀವು ಹಿಂದೆ ಪಟ್ಟಂತಹ ಶ್ರಮಕ್ಕೆ ಈ ಮಾಸದಲ್ಲಿ ಖಂಡಿತವಾಗಿ ಲಾಭ ಸಿಗುತ್ತೆ. ಅಂದರೆ ನೀವು ಹಿಂದೆ ಯಾವುದೋ ವಿಚಾರಕ್ಕೆ ತುಂಬ ಕಷ್ಟಪಟ್ಟಿರ್ತೀರ, ಇನ್ನೇನು ರಿಸಲ್ಟ್ ಸಿಗಬೇಕು ಅಂತಿರುತ್ತೆ, ಆ ಫಲ ಸಿಕ್ಕಲ್ಲ, ಪ್ರತಿಫಲ ನಿಮಗೆ ಸಿಕ್ಕಿರೋದಿಲ್ಲ. ಖಂಡಿತವಾಗಿಯೂ ಆ ಹಿಂದಿನ ಪರಿಶ್ರಮಕ್ಕೆ ಈ ಮಾಸದಲ್ಲಿ ನೀವು ಒಳ್ಳೆ ಲಾಭವನ್ನು, ಯಶಸ್ಸನ್ನು ನೋಡ್ತೀರಾ. ಇದು ಕೂಡ ಅನಿರೀಕ್ಷಿತವಾಗಿರತಕ್ಕಂಥದ್ದು. ನಿಮ್ಮ ಹೆಂಡತಿಯ ಕಡೆಯಿಂದ ಈ ಮಾಸದಲ್ಲಿ ಧನಯೋಗವಿದೆ. ಅಂದರೆ ನಿಮ್ಮ ಹೆಂಡತಿ ಕಡೆಯಿಂದ ಈ ಮಾಸದಲ್ಲಿ ಅವ್ರ ತವರು ಮನೆ ಕಡೆಯಿಂದನೋ ಅಥವಾ ಅವರ ಯಾವುದೋ ಒಂದು ಮಾರ್ಗದಿಂದನೋ ಹಣಕಾಸಿನ ನೆರವು ನಿಮ್ಮ ಮೇಲೆ ಜಾಸ್ತಿ ಆಗ್ತಾ ಹೋಗತಕ್ಕಂಥದ್ದು. ಪ್ರಮುಖವಾಗಿ ಈ ಮಾಸದಲ್ಲಿ ನಿಮ್ಮ ಆತ್ಮೀಯ ಸ್ನೇಹಿತರೊಂದಿಗೆ ಉತ್ತಮ ಸಮಯವನ್ನು ಕಳೆಯುವ ಮುಖಾಂತರ ನಿಮ್ಮ ಇಷ್ಟಾರ್ಥಗಳು ಅವರ ಸಹಾಯದಿಂದ ಈಡೇರತಕ್ಕಂಥದ್ದು ಹಾಗೂ ನಿಮ್ಮ ಆತ್ಮಸ್ಥೈರ್ಯ ಕೂಡ ವೃದ್ಧಿ ಆಗತ್ತೆ. ಅದೇ ರೀತಿ ಮಾಡತಕ್ಕಂಥ ವ್ಯಾಪಾರ ವ್ಯವಹಾರ ಉದ್ಯೋಗದಲ್ಲಿ ಪ್ರಮುಖವಾಗಿ ಕನ್ಯಾ ರಾಶಿಯವರಿಗೆ ಈ ಮಾಸ ಒಳ್ಳೆ ಲಾಭದಾಯಕ ಮಾಸವಾಗಿದೆ. ಖಂಡಿತವಾಗಿಯೂ ಈ ಮಾಸ ನಿಮಗೆ ಲಕ್ಷ್ಮಿ ಅನುಗ್ರಹ ಯಥೇಚ್ಛವಾಗಿ ಆಗತಕ್ಕಂಥದ್ದು. ಹಾಗೆಯೇ ಈ ಮಾಸದಲ್ಲಿ ನಿಮಗೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ಸನ್ನು ಮಾಡಬೇಕು ಅಂತಿದ್ರೆ, ಹೊಸದಾಗಿ ಕೆಲಸ ಕಾರ್ಯವನ್ನು ಪ್ರಾರಂಭಿಸಬೇಕು ಅಂತಿದ್ರು ಕೂಡ ಲಾಭದಾಯಕವಾಗಿರುತ್ತೆ. ಹಾಗೂ ಹೊಸ ಪ್ರಯತ್ನಗಳನ್ನು ಈ ಮಾಸದಲ್ಲಿ ನೀವು ಶುರು ಮಾಡ್ತೀರಾ. ತುಂಬ ಜನಕ್ಕೊಂದು ಆಸೆ ಇರುತ್ತೆ, ಓನ್ ಕಂಪ್ನಿಯನ್ನು ಸ್ಟಾರ್ಟಪ್ ಮಾಡಬೇಕು ಅಥವಾ ಹೊಸದಾಗಿ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಥವಾ ಕೆಲಸ ಕಾರ್ಯಗಳಲ್ಲಿ ನನ್ನನ್ನು ನಾನು ಜಾಸ್ತಿ ತೊಡಗಿಸ್ಕೊಳ್ಬೇಕು ಅಂತ ತುಂಬ ಆಸಕ್ತಿ ಇರುತ್ತೆ. ಆದರೆ ಸಮಯ ಒದಗ್ತಿರೋದಿಲ್ಲ. ಸಮಯ ಒದಗಿ ಬಂದರೂ ಕೂಡ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳು ಜಾಸ್ತಿ ಆಗ್ತಾ ಇರುತ್ತೆ. ಆದರೆ ಈ ಮಾಸ ಆ ಇರತಕ್ಕಂಥ ಎಲ್ಲ ಅಡೆತಡೆಗಳು ತಾನಾಗ್ತಾನೆ ದೂರವಾಗುತ್ತೆ. ಖಂಡಿತವಾಗಿಯೂ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಕಟ್ಟಿಟ್ಟ ಬುತ್ತಿ, ಅಂದರೆ ಖಂಡಿತ ಸಿಕ್ಕೇ ಸಿಗತ್ತೆ ಅಂತೇಳಿ. ಈ ಮಾಸ ದೂರದ ಪ್ರಯಾಣವನ್ನು ಮಾಡತಕ್ಕಂಥ ಯೋಗ ನಿಮಗೆ ಲಭಿಸಿದೆ. ಪುಣ್ಯಕ್ಷೇತ್ರಗಳನ್ನು ದರ್ಶನವನ್ನು ಮಾಡ್ತೀರಾ, ತೀರ್ಥಯಾತ್ರೆಯನ್ನು ಮಾಡತಕ್ಕಂಥ ಸೌಭಾಗ್ಯ ಕೂಡ ಭಗವಂತ ಕರುಣಿಸಿಕೊಟ್ಟಿದ್ದಾನೆ. ಹಾಗೂ ನಿಮ್ಮ ಮನಸ್ಸಿಗೆ ಇಷ್ಟವಾಗತಕ್ಕಂತಹ ಸ್ಥಳಕ್ಕೆ ಹೋಗತಕ್ಕಂಥ ಅವಕಾಶವೂ ಕೂಡ ಈ ಮಾಸದಲ್ಲಿ ಭಗವಂತ ನಿಮಗೆ ಕರುಣಿಸಿಕೊಟ್ಟಿದ್ದಾನೆ. ಅದು ನಿಮ್ಮ ಮನಸ್ಸಿಗೆ ಒಂದಷ್ಟು ಸಮಾಧಾನವನ್ನು ತಂದು ಕೊಡತಕ್ಕಂಥದ್ದು. ಹಾಗೆಯೇ ಕುಟುಂಬದ ಬೆಂಬಲ ಈ ಮಾಸದಲ್ಲಿ ನಿಮಗೆ ಜಾಸ್ತಿಯೇ ಲಭಿಸತಕ್ಕಂಥದ್ದು. ಅಂದರೆ ಸಂಪೂರ್ಣ ನಿಮ್ಮ ಕುಟುಂಬ ನೀವು ಮಾಡತಕ್ಕಂಥ ಅಷ್ಟು ಕೆಲಸ ಕಾರ್ಯಗಳಿಗೆ ಸಪೋರ್ಟಿವ್ ಆಗಿ ನಿಂತ್ಕೊಳ್ತಾರೆ. ಪ್ರತಿಯೊಬ್ಬ ವ್ಯಕ್ತಿಗೂ ಬೇಕಾಗಿರತಕ್ಕಂಥದ್ದು ಇದೆ. ನಿಮ್ಮ ಸಂಪೂರ್ಣ ಕುಟುಂಬವೋ ಹಿತೈಷಿಗಳೋ ನಿಮ್ಮ ಬೆಂಬಲವಾಗಿ ನಿಂತ್ಕೊಂಡ್ರೆ ಎಂಥದೇ ಸಮಸ್ಯೆ ಬರಲಿ, ಸಣ್ಣ ಬಂಡೆಯೇ ಆಗಿರಲಿ ಬೆಟ್ಟವೇ ಆಗಿರಲಿ, ನೀವು ಅದನ್ನು ಎದುರಿಸ್ತೀರ ಕನ್ಯಾ ರಾಶಿಯವರು. ಆದರೆ ನಿಮಗೆ ಕೊಂಚ ಮಟ್ಟಿಗೆ ಮಾರಲ್ ಸಪೋರ್ಟ್ ಅಂತಕ್ಕಂಥದ್ದು ತುಂಬ ನೀಡಿದೆ. ಆ ಮಾರಲ್ ಸಪೋರ್ಟ್, ಆ ಮಾನಸಿಕ ಸ್ಥೈರ್ಯ ಧೈರ್ಯಗಳು ಸಮಾಜದೊಂದಿಗೆ ಸಮಾಜದೊಟ್ಟಿಗೆ ನಿಮ್ಮನ್ನು ನೀವು ಬೆರೆತೋ ಥರ ಮಾಡಿಕೊಂಡು ಸಂಪೂರ್ಣ ಕುಟುಂಬ ನಿಂತ್ಕೊಳ್ತಕ್ಕಂಥದ್ದಾಗತ್ತೆ ನಿಮ್ಮ ಬೆನ್ನಿಂದೆ. ಅದು ನಿಮಗೆ ಎಲ್ಲ ರೀತಿಯ ಶುಭವನ್ನು ತಂದುಕೊಡತಕ್ಕಂಥದ್ದು. ಅದೇ ರೀತಿ ಕನ್ಯಾ ರಾಶಿಯವರು ಈ ಮಾಸದಲ್ಲಿ ಮನೆಗೆ ಹಾಗೂ ನಿಮಗೆ ಉಪಯುಕ್ತವಾಗತಕ್ಕಂತಹ ಐಷಾರಾಮಿ ವಸ್ತುಗಳನ್ನು ಖರೀದಿ ಮಾಡತಕ್ಕಂಥ ಯೋಗ ಕೂಡ ಲಭಿಸಿದೆ. ಹಾಗೆಯೇ ಈ ಮಾಸ ಶುಭ ಸಮಾರಂಭಗಳಲ್ಲಿ ಭಾಗವಹಿಸಿಕೆಯನ್ನು ಯಥೇಚ್ಛವಾಗಿ ಮಾಡ್ಕೊಳ್ತೀರಾ. ಹಾಗೂ ಆತ್ಮೀಯರೊಂದಿಗೆ ಉತ್ತಮ ಸಮಯವನ್ನು ಕಳೆಯುವ ಮುಖಾಂತರ ಅವರೊಂದಿಗೆ ಇರತಕ್ಕಂಥ ಸಣ್ಣ ಪುಟ್ಟ ಮನಸ್ತಾಪಗಳು ದೂರ ಮಾಡಿಕೊಂಡು ಆತ್ಮೀಯತೆಯನ್ನು ಕೂಡ ಜಾಸ್ತಿ ಮಾಡ್ಕೊಳ್ತೀರ. ಅದು ಕನ್ಯಾ ರಾಶಿಯವರಿಗೆ ಹೊಸ ಮನಸ್ಥಿತಿಯನ್ನು, ಏನಕ್ಕೆ ಹೊಸ ಮನಸ್ಥಿತಿ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮ್ಮಲ್ಲಿ ಒಂದು ಸ್ವಲ್ಪ ನೆಗೆಟಿವಿಟಿ ಇರುತ್ತೆ ಕೆಲವು ವಿಚಾರಕ್ಕೆ. ಅವ್ರು ಹೀಗೆ, ಇವ್ರು ಹೀಗೆ, ಇವ್ರು ನನ್ನ ಬಗ್ಗೆ ಈ ಥರ ಅನ್ಕೊಂಡ್ಬಿಟ್ಟಿದ್ದಾರೆ, ಈ ಥರ ಮಾತಾಡಬಾರ್ದಾಗಿತ್ತು, ಈ ಥರದ್ದೊಂದಷ್ಟು ಹಿಂದೆ ಮುಂದೆ ನಿಮಗೆ ಮನಸ್ಸಿಗೆ ನೀವು ಮಾಡ್ಕೊಂಡಿರ್ತೀರ. ಎಲ್ಲವೂ ದೂರವಾಗತ್ತೆ, ಮನಸ್ಸಿಗೆ ಪ್ರಶಾಂತತೆ ಸಿಗುತ್ತೆ. ಹಾಗೂ ಮಾಡತಕ್ಕಂಥ ಕೆಲಸದಲ್ಲಿ ಯಥೇಚ್ಛವಾಗಿ ಕಾನ್ಸಂಟ್ರೇಷನ್ ಇಂಪ್ರೂವ್ ಮಾಡಿಕೊಂಡು ಅಭಿವೃದ್ಧಿಯನ್ನು ಕೂಡ ನೋಡ್ತೀರ. ಪ್ರಮುಖವಾಗಿ ಕನ್ಯಾ ರಾಶಿಯವರು ಈ ಮಾಸದಲ್ಲಿ ನಿಮ್ಮ ದಾಯಾದಿಗಳೊಂದಿಗೆ ಯಥೇಚ್ಛವಾಗಿ ಕಲಹಗಳನ್ನು ಮಾಡ್ಕೊಳ್ತೀರಾ. ನಿಮ್ಮ ಕುಟುಂಬದಲ್ಲೇನೋ ಅನ್ಯೂನತೆ ಇರುತ್ತೆ, ಕುಟುಂಬ ಬೆಂಬಲವಾಗಿ ನಿಂತ್ಕೊಳ್ಳುತ್ತೆ. ಆದರೆ ದಾಯಾದಿಗಳೊಂದಿಗೆ ಸುಖ ಸುಮ್ಮನೆ ಮನಸ್ತಾಪಗಳನ್ನು ಯಥೇಚ್ಛವಾಗಿ ಮಾಡ್ಕೊಳ್ತೀರಾ ಹಾಗೂ ಅವರ ವಿರೋಧಗಳನ್ನು ಕೂಡ ಕಟ್ಕೊಳ್ತೀರಾ. ಅಧಿಕವಾದ ಖರ್ಚು ನಿಮ್ಮನ್ನು ಈ ವಾರ ಕಾಡಿಸುತ್ತೆ. ದುಂದು ವೆಚ್ಚವನ್ನು ಮಾಡ್ತೀರಾ ಕನ್ಯಾ ರಾಶಿಯವರು. ಈ ವಿಚಾರದಿಂದ ಜಾಗ್ರತೆಯಿಂದಿರಿ. ಹಾಗೆಯೇ ಒಂದೇ ಸಮಯಕ್ಕೆ ಹತ್ತಾರು ಸಮಸ್ಯೆಗಳನ್ನು ನಾನು ಸಾಲ್ವ್ ಮಾಡ್ತೀನಿ, ಪರಿಹಾರವನ್ನು ಕಂಡುಕೊಳ್ತೀನಿ ಅಂತ ಹೋಗಿ ಮತ್ತಿನ್ನತ್ತು ಸಮಸ್ಯೆಯನ್ನ ನಿಮ್ಮ ತಲೆ ಮೇಲೆ ನೀವೇ ಹೇಳ್ಕೊತೀರಾ. ಒಂದೊಂದೇ ಸಮಸ್ಯೆಯನ್ನು ಬಗೆಹರಿಸತಕ್ಕಂಥದ್ದು ಕನ್ಯಾ ರಾಶಿಯವರು. ಏನೋ ಒಂದು ಸಮಸ್ಯೆ ಬರ್ತಾ ಇದೆ, ಫಸ್ಟ್ ಅದನ್ನ ಬಗೆಹರಿಸಿಕೊಳ್ಳಿ, ತದನಂತರ ಮತ್ತೊಂದು ಸಮಸ್ಯೆಗೆ ಹೋಗಿ. ಅದನ್ನು ನೀವೇನು ಮಾಡ್ಬಿಡ್ತೀರಾ, ಒಂದೇ ದಿನ 10 ಸಮಸ್ಯೆ ಪರಿಹಾರ ಆಗಬೇಕು ಅಂತ 10 ಕಡೆಯೂ ಕೂಡ ಕಾನ್ಸಂಟ್ರೇಷನ್ ಮಾಡ್ತೀರಾ, ಮತ್ತಿನ್ನತ್ತು ಸಮಸ್ಯೆ ನಿಮ್ಮ ತಲೆ ಮೇಲೆ ಬೀಳತಕ್ಕಂಥದ್ದು. ಈ ದೊಡ್ಡ ತಪ್ಪನ್ನ ಕನ್ಯಾ ರಾಶಿಯವರು ಈ ಮಾಸದಲ್ಲಿ ಮಾಡ್ಕೊಳ್ತೀರಾ. ಅತಿಯಾದ ಆತ್ಮವಿಶ್ವಾಸ ಖಂಡಿತವಾಗಿ ಒಳ್ಳೆಯದಲ್ಲ. ಪ್ರತಿಯೊಬ್ಬ ವ್ಯಕ್ತಿಗೂ ಆತ್ಮವಿಶ್ವಾಸ ಇರಬೇಕು. ಆದರೆ ಎಲ್ಲವೂ ನಂದೇ, ನಾನು ಎಲ್ಲವನ್ನು ಮಾಡಿಬಿಡ್ತೇನೆ ಎಂಬ ಮನಸ್ಥಿತಿ ಇರುತ್ತಲ್ಲ, ಖಂಡಿತವಾಗಿ ಅದು ಪಾಠ ಕಲಿಸತಕ್ಕಂಥದ್ದು. ಈ ಸಣ್ಣ ಪುಟ್ಟ ತಪ್ಪುಗಳು ಮಾಡಿಕೊಂಡು ಸಂಪೂರ್ಣ ಮಾಸವನ್ನು ಹಾಳು ಮಾಡ್ಕೊಳ್ಬೇಡಿ. ಅದೇ ರೀತಿ ಕನ್ಯಾ ರಾಶಿಯವರಿಗೆ ನೀವು ಆಡತಕ್ಕಂಥ ಮಾತುಗಳು, ನಿಮ್ಮ ಸಣ್ಣ ಪುಟ್ಟ ಬದಲಾವಣೆ ಆದಂತಹ ನಿಮ್ಮ ನಡವಳಿಕೆಗಳು ನಿಮ್ಮ ಆತ್ಮೀಯರಲ್ಲಿ ಕೊಂಚ ಮಟ್ಟಿಗಾದರೂ ಬೇಜಾರನ್ನು ತರಿಸ್ತಕ್ಕಂಥದ್ದು. ಅಂದರೆ ನಿಮ್ಮ ನಡವಳಿಕೆ ಅವ್ರ ಜೊತೆ ಮಾತಾಡಬೇಕಾದ್ರೂ, ಯಾವುದೋ ಕೆಲಸ ಕಾರ್ಯದಲ್ಲಿ ಒಟ್ಟಿಗೆ ಮಾಡಬೇಕಾದ್ರೂ ನಿಮ್ಮ ಸಣ್ಣ ಪುಟ್ಟ ಬದಲಾವಣೆ ಆಗಿರುತ್ತಲ್ಲ ನಿಮ್ಮ ನಡವಳಿಕೆಗಳು, ಅದು ನಿಮ್ಮ ಆತ್ಮೀಯರಿಗೆ ಬಹಳ ಸಿಟ್ಟನ್ನು ತರಿಸುತ್ತೆ. ಹಾಗೂ ನಿಮ್ಮ ವಿರುದ್ಧ ಅವರು ಭಿನ್ನಾಭಿಪ್ರಾಯಗಳನ್ನು ಮಾಡ್ಕೊಳ್ತಕ್ಕಂಥ ಸನ್ನಿವೇಶಗಳು ಕೂಡ ಸೃಷ್ಟಿಯಾಗುತ್ತೆ. ಹಾಗಾಗಿ ಆತ್ಮೀಯರೊಂದಿಗೆ ಸ್ವಲ್ಪ ಮಟ್ಟಿಗೆ ಮಾತಾಡಬೇಕಾದ್ರೆ ಜಾಗ್ರತೆಯಿಂದಿರಿ. ಪ್ರಮುಖ ಈ ವಿಚಾರದಲ್ಲಿ ಜಾಗ್ರತೆ ಇರಿ. ಯಾವುದೇ ಕಾರಣಕ್ಕೂ ಕನ್ಯಾ ರಾಶಿಯವರು ನಿಮ್ಮ ರಹಸ್ಯಗಳನ್ನು, ನಿಮ್ಮ ಸೀಕ್ರೆಟನ್ನು ಯಾವುದೇ ಕಾರಣಕ್ಕೂ ಯಾರಿಗೂ ಈ ಮಾಸದಲ್ಲಿ ತಿಳಿಸೋಕೆ ಹೋಗಬೇಡಿ.
ನಿಮ್ಮ ರಹಸ್ಯಗಳನ್ನಿಟ್ಕೊಂಡು ನಿಮ್ಮನ್ನೇ ಆಟ ಆಡಿಸ್ಬಿಡ್ಬೋದು, ಜಾಗ್ರತೆ ಎಂದಿರಿ. ನೀವು ಯಾರ ಆತ್ಮೀಯರು ಅಂತನೋ ಅಥವಾ ನನ್ನ ತಮ್ಮನ ರೀತಿಯೇ, ಅಣ್ಣನಿಗಿಂತ ಹೆಚ್ಚು, ಸ್ವಂತ ತಂಗಿಗಿಂತ ಹೆಚ್ಚು ನನ್ನ ತಾಯಿಯೇ ಅಂತೇಳಿ ನಿಮ್ಮ ರಹಸ್ಯವನ್ನೇನಾರ ಹೇಳಿದ್ರೆ ಖಂಡಿತವಾಗಿಯೂ ಮುಂದೊಂದು ದಿನ ಅದೇ ರಹಸ್ಯ ಇಟ್ಕೊಂಡು ನಿಮ್ಮನ್ನು ಆಟ ಆಡಿಸ್ಬಿಡ್ತಾರೆ. ಕನ್ಯಾ ರಾಶಿಯವರು ಈ ವಿಚಾರದಲ್ಲಿ ಜಾಗ್ರತೆಯಿಂದಿರತಕ್ಕಂಥದ್ದು. ವಿದ್ಯಾರ್ಥಿಗಳು ಓದಿನ ವಿಚಾರದಲ್ಲಿ ಈ ಮಾಸ ಕೊಂಚ ಮುಂದೆ ಹಿಂದಿಳಿದು ಬಿಡ್ಬೋದು. ಆದಷ್ಟು ಶ್ರದ್ಧೆಯಿಂದ ಓದಿ ಖಂಡಿತವಾಗಿಯೂ ಲಾಭದಾಯಕವಾಗತ್ತೆ. ಕನ್ಯಾ ರಾಶಿಯವರು ಈ ಮಾಸದಲ್ಲಿ ಗುರು ರಾಘವೇಂದ್ರ ಸ್ವಾಮಿ ಆರಾಧನೆಯನ್ನು ಮಾಡತಕ್ಕಂಥದ್ದು, ಅಥವಾ ರಾಯರ ಸೇವೆಯನ್ನು ಮಾಡಿ, ಅಥವಾ ಪ್ರತಿ ಗುರುವಾರ ರಾಯರ ಕ್ಷೇತ್ರಗಳಿಗೆ ಹೋಗಿ ದರ್ಶನವನ್ನು ಮಾಡತಕ್ಕಂಥದ್ದು ನಿಮಗೆ ಕೊಂಚ ಮಟ್ಟಿಗೆ ಒಳ್ಳೆಯ ಬಲವನ್ನು ವೃದ್ಧಿ ಮಾಡಿಕೊಳ್ಳುತ್ತೆ ಹಾಗೂ ಸಣ್ಣ ಪುಟ್ಟ ಇರತಕ್ಕಂಥ ನಕಾರಾತ್ಮಕ ಶಕ್ತಿಗಳು ದೂರವಾಗತ್ತೆ. ಮುಂದಿನ ಸಂಚಿಕೆಯಲ್ಲಿ ಮುಂದಿನ ರಾಶಿಯೊಂದಿಗೆ ಸಿಗೋಣ. Bhavishya darshana ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮೆಲ್ಲ ಪೇಜ್ಗಳನ್ನು ನಿಮ್ಮ ಆತ್ಮೀಯ ಸ್ನೇಹಿತರೊಂದಿಗೆ ಅಥವಾ ನಿಮ್ಮ ಕುಟುಂಬದೊಂದಿಗೆ ಶೇರ್ ಮಾಡೋ ಮುಖಾಂತರ ನಮ್ಮನ್ನು ಪ್ರೋತ್ಸಾಹಿಸಿ ಅಂತೇಳಿ ಕೇಳ್ಕೊಳ್ತೇನೆ. ಶುಭಮಸ್ತು.